ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಗಾಯಕಿ ಮಂಜುಳಾ ಕೊಪ್ಪದ್ರಿ. ಇವತ್ತು ಯಾವ ಹಾಡನ್ನು ಹಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಆ, ನಮಗೆ ಸಂವಿಧಾನವನ್ನು ರಚಿಸಿಕೊಟ್ಟಂತಹ ಧೀಮಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಗೀತೆಯನ್ನು ಹಾಡ್ತಾ ಇದ್ದೀನಿ. ಈ ಗೀತೆಯನ್ನು ರಚಿಸಿದವರು ಆ, ಶ್ರೀ ವೀರೇಶ್ ಬ ಕುರಿ ಸೋಂಪೂರ್ ಶಿಕ್ಷಕರು. ತುಂಬಾ ಅರ್ಥಗರ್ಭಿತವಾಗಿ ಈ ಹಾಡನ್ನು ಬರೆದಿದ್ದಾರೆ. ಅವರ ಕವನ ಸಂಕಲನದಿಂದ ಈ ಗೀತೆಯನ್ನ ಆಯ್ಕೆ ಮಾಡಿಕೊಂಡಿದ್ದೇನೆ. ನಿಜವಾಗ್ಲೂ ಅಂಬೇಡ್ಕರ್ ಅವರ ಬಗ್ಗೆ ಆ, ಹಾಡನ್ನ ಹಾಡ್ಬೇಕಂದ್ರೆ ತುಂಬಾ ಖುಷಿ ಅನಿಸ್ತಿದೆ. ಯಾಕಂತ ಹೇಳಿದೆ ಅಂದ್ರೆ, ಅವರು ಕೇವಲ ಜಾತಿಗಾಗಿ ಹೋರಾಡಿಲ್ಲ, ಎಲ್ಲರಿಗೂ ಒಂದು ನ್ಯಾಯ ಸಿಗುವಂತ ಇವತ್ತು ನಾವು ಸ್ವತಂತ್ರವಾಗಿ ಹೋರಾಡ್ತಿದ್ದೇವೆ ಅಂತ ಹೇಳಿದೆ ಅಂದ್ರೆ ಅವರು ಬರೆದಂತ ಒಂದು ಸಂವಿಧಾನ ಆ, ರಚನೆ ಕಾರಣ. ಆ, ಈ ಗೀತೆಯನ್ನ ಇವತ್ತು ನಾನು ನಿಮ್ಮ ಮುಂದೆ ಆ, ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಈ ಗೀತೆ ನಿಮಗೆ ಇಷ್ಟವಾದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಆ, ಇನ್ನುವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ದೀನರ ಬಾಳಿನ ದಿನಕರನಾಗಿ ಬಂದರು ನಮ್ಮ ಅಂಬೇಡ್ಕರ. ದೀನರ ಬಾಳಿನ ದಿನಕರನಾಗಿ ಬಂದರು ನಮ್ಮ ಅಂಬೇಡ್ಕರ. ಜಗದೊಳು ಜ್ಞಾನ ನಿಧಿಯಾಗಿ ಬಂದರು ನಮ್ಮ ಅಂಬೇಡ್ಕರ. ಜಗದೊಳು ಜ್ಞಾನ ನಿಧಿಯಾಗಿ ಬಂದರು ನಮ್ಮ ಅಂಬೇಡ್ಕರ. ದೀನರ ಬಾಳಿನ ದಿನಕರನಾಗಿ ಬಂದರು ನಮ್ಮ ಅಂಬೇಡ್ಕರ. ಬಿದ್ದ ಜನಗಳ ಉದ್ಧಾರಕ್ಕಾಗಿ ಎದ್ದು ಬಿದ್ದು ಹೋರಾಡಿದರು. ಬಿದ್ದ ಜನಗಳ ಉದ್ಧಾರಕ್ಕಾಗಿ ಎದ್ದು ಬಿದ್ದು ಹೋರಾಡಿದರು. ಸಮಾನತೆಯ ಬದುಕಿಗಾಗಿ ಹದ್ದುಗಳೊಡನೆ ಕಾದಾಡಿದರು. ಸಮಾನತೆಯ ಬದುಕಿಗಾಗಿ ಹದ್ದುಗಳೊಡನೆ ಕಾದಾಡಿದರು. ದೀನರ ಬಾಳಿನ ದಿನಕರನಾಗಿ ಬಂದರು ನಮ್ಮ ಅಂಬೇಡ್ಕರ. ಶಿಕ್ಷಣ ಸಂಘಟನೆ ಹೋರಾಟ ಎನ್ನುವ ದೀಕ್ಷೆಯ ನೀಡಿದರು. ಶಿಕ್ಷಣ ಸಂಘಟನೆ ಹೋರಾಟ ಎನ್ನುವ ದೀಕ್ಷೆಯ ನೀಡಿದರು. ಶೋಷಿತರಿಗೆ ಹೇಳುತ್ತ ಪಾಠ ಉನ್ನತ ಮಂತ್ರವ ಹಾಡಿದರು. ಶೋಷಿತರಿಗೆ ಹೇಳುತ್ತ ಪಾಠ ಎನ್ನುವ ಮಂತ್ರವ ಹಾಡಿದರು. ದೀನರ ಬಾಳಿನ ದಿನಕರನಾಗಿ ಬಂದರು ನಮ್ಮ ಅಂಬೇಡ್ಕರ. ಒದ್ದ ಜನರೆದರ ಎದ್ದು ನಿಂತು ರಾಜ್ಯಾಂಗ ರಚಿಸಿದರು ಧೀಮಂತ. ಒದ್ದ ಜನರೆದರ ಎದ್ದು ನಿಂತು ರಾಜ್ಯಾಂಗ ರಚಿಸಿದರು ಧೀಮಂತ. ಶುದ್ಧ ಭಾವದಲ್ಲಿ ಪಾರ್ವತಿ ತನಯ ಕೂರ್ತ ಬರೆದವ ಶ್ರೀ ಭೀಮಗಂತ. ಶುದ್ಧ ಭಾವದಲ್ಲಿ ಪಾರ್ವತಿ ತನಯ ಖುದ್ದು ಬರೆದ ನಿಜ ಶ್ರೀ ಭೀಮಗಂತ. ದೀನರ ಬಾಳಿನ ದಿನಕರನಾಗಿ ಬಂದರು ನಮ್ಮ ಅಂಬೇಡ್ಕರ. ಜಗದೊಳು ಜ್ಞಾನ ನಿಧಿಯಾಗಿ ನಿಂದರು ನಮ್ಮ ಅಂಬೇಡ್ಕರ. ದೀನರ ಬಾಳಿನ ದಿನಕರನಾಗಿ ಬಂದರು ನಮ್ಮ ಅಂಬೇಡ್ಕರ.